ದಲ್ಲಿರುವ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನನಗೆ ಬಹಳ ಭಾವನಾತ್ಮಕವಾದ ಕ್ಷಣ ಇದು ನಾಲ್ಕು ದಶಕಗಳ ಹಿಂದೆ ಕಾಲೇಜಿನಲ್ಲಿ ಕಾಮರ್ಸ್ ಹೋಗ್ತಾ ಇದ್ದೆ ಸೆಂಟ್ ಕಾಲೇಜ್ ಕಾಮರ್ಸ್ನಲ್ಲಿ ಏನ್ ಮಾಡ್ಬೇಕು ಗೊತ್ತಿರಲಿಲ್ಲ ನಾಟಕ ನಟನೆ ಒಂದು ಸ್ವಲ್ಪ ಮಾಡ್ತಿದ್ದೆ ಏನೂ ಗೊತ್ತಿಲ್ಲದೆ ನಡ್ಕೊಂಡು ಕಲಾಕ್ಷೇತ್ರಕ್ಕೆ ಬಂದೆ ನಾಲ್ಕು ದಶಕಗಳ ಹಿಂದೆ ಇದೇ ಕಲಾಕ್ಷೇತ್ರದಲ್ಲಿ ನೈಟ್ ಕೂತ್ಕೊಂಡು ಏನು ಮಾಡಬೇಕು ಅಂತ ಕರೆಸ್ ಕಾಣ್ತಾ ಇದ್ದೆ ಅಲ್ಲಿ ಮೇಲುಗಡೆ ನಿದ್ದೆ ಮಾಡ್ತಿದ್ದೆ ಮಧ್ಯಾಹ್ನ ಯಾವ್ದು ನಾಟಕ ನಡೀತಿದ್ರೆ ಊಟ ಮಾಡ್ತಿದ್ವಿ ಇದ್ಗಡೆ ಗ್ರೀನ್ ಫುಡ್ ಅಂತ ನೋಡ್ತಿದ್ವಿ ಶಂಕರ್ ನಾಗವ್ರು ನಾಗಮಂಡಲ ನಾಟಕ ಮಾಡಿದಾಗ ನಾನು ಬಿ ಸುರೇಶ ಮೇಲಿಂದ ಗೊಂಬೆ ಆಟ ನಾಟಕ ಮೇಲ್ಗಡೆಯಿಂದ ನೋಡಿದ್ರು ನಾವು ಕನ್ನಡ ಸಾಹಿತ್ಯ ಅದರ ವೈಶಿಷ್ಟ್ಯ ಹಲವು ನಾಟಕಗಳು ಹಲವು ಅನುಭವಗಳು ಕನ್ನಡ ಅಂದ್ರೆ ಏನು ಕನ್ನಡದ ಶ್ರೀಮಂತಿಕೆ ಏನು ಅಂತ ನಾನು ಕಲಿತಿದ್ದು ಈ ಕಲಾಕ್ಷೇತ್ರದಿಂದ ಇವತ್ತು ನಾನು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರು ನನ್ನ ರೆಂಬೆಗಳು ಬಹಳ ದೂರ ಚಾಚಿದ್ರು ಅದರ ಮೂಲ ಅದರ ಬೇರು ಕನ್ನಡದ ಹೆಮ್ಮೆಯ ಸಾಧನೆಯ ಪುರಸ್ಕಾರ ನನಗೆ ಬರುತ್ತೆ ಅಂತ ನಾನು ತಿಳಿಸ್ಕೊಂಡಿದ್ದ ಆದ್ರೆ ಆ ಸಾಧನೆಯ ಈ ಪುರಸ್ಕಾರ ಅದು ನನ್ನ ಪ್ರತಿಭೆಗೆ ಸಿಕ್ಕಿತು ಅಂತ ನಾನು ಅನ್ಕೊಳ್ಳಲ್ಲ ಈ ನಡೆದು ಬಂದ ದಾರಿಗೆ ಕಾರಣವಾದ ಕನ್ನಡ ಸಾಹಿತ್ಯ ಇರ್ಬೋದು ನನ್ನ ಮೇಷ್ಟ್ರಿಗಳಿರ್ಬೋದು ನನ್ನ ನಾಟಕಗಳಿರ್ಬೋದು ನನ್ನ ರಂಗಭೂಮಿ ಇರ್ಬೋದು ಮತ್ತು ನನ್ನನ್ನು ಪ್ರೀತಿಸಿದ ನೀವೆಲ್ಲರೂ ಇರ್ಬೇಕು ಅಂದರೆ ಯಾವುದೇ ಒಬ್ಬ ಕಲಾವಿದ ಒಬ್ಬ ನಾಯಕ Dia, anak guru macam apa lah? Yeah. Kalau orang katakan, kalau dia nak berikan modal yang ada untuk berapa? ಧನ್ಯವಾದಗಳು ಕನ್ನಡ ರಾಜ್ಯೋತ್ಸವ ಭಾಷಾ ಅಭಿಮಾನ ಅಲ್ಲ ಕನ್ನಡ ರಾಜ್ಯೋತ್ಸವ ಕೇವಲ ಭಾಷೆದಲ್ಲ ಒಂದು ಸ್ವಲ್ಪ ನಮಗೆ ಗೊತ್ತಾಗ್ತಿಲ್ಲ ಅದು ಭಾಷಾಭಿಮಾನ ಕನ್ನಡ ಮಾತಾಡೋದಲ್ಲ ಕನ್ನಡ ಅಂದ್ರೆ ಭಾಷೆಗೇನದಲ್ಲಿ ಭಾಷೆ ಬರೀ ಸೌಂಡ್ ಅಷ್ಟೇ ಶಬ್ದ ಅಷ್ಟೇ ಅದರ ಗರ್ಭದಲ್ಲಿ ಏನಿದೆ ಅದರ ಭಾವ ಏನು ಕನ್ನಡದ ಕರ್ನಾಟಕದ ಈ ಸಂಭ್ರಮದ ಗರ್ಭದಲ್ಲಿರುವ ಭಾವ ಬಸವಣ್ಣ ಕನ್ನಡಿಗ ಅನ್ನೋದರ ಗರ್ಭದಲ್ಲಿರುವ ಭಾವ ಸರ್ವಜನಾಂಗದ ಶಾಂತಿಯ ತೋಟ ಅನ್ನುವ ನಂಬಿಕೆ ಅದು ಕುವೆಂಪುರವರ ವಿಶ್ವಮಾನವ ಸಂದೇಶ ಅದು ಕನ್ನಡ ಭಾಷೆಯನ್ನು ಕರ್ನಾಟಕವನ್ನು ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಿಸ್ತಿದ್ದೇವೆ ಅಂದರೆ ನಮ್ಮ ನೆಲದಲ್ಲಿ ಸಹಿಷ್ಣುತೆಗೆ ಎಲ್ಲ ಧರ್ಮರವನ್ನು ಎಲ್ಲರನ್ನ ಅಪ್ಪಿಕೊಳ್ಳುವ ನಮ್ಮ ಸೃಜನತೆಗೆ ನಮ್ಮ ಹಿರಿಯರು ಬರೆದಂತಹ ದೊಡ್ಡ ದೊಡ್ಡ ಮಾತುಗಳಿಗೆ ಅದನ್ನು ಸಂಭ್ರಮಿಸೋದು ಆ ಸಂಭ್ರಮ ನಡೀಲಿ ಯಾಕಂದರೆ ಕನ್ನಡಿಗ ಅಂದ್ಕೊಳ್ಳೋದು ಕನ್ನಡದ ಭಾಷೆ ಬಗ್ಗೆ ಪ್ರೀತಿ ಇರೋದು ಅಹಂಕಾರ ಅಲ್ಲ ಅದು ಕರ್ನಾಟಕಕ್ಕೆ ಕನ್ನಡಕ್ಕೆ ಇರುವಂತಹ ವೈಶಿಷ್ಟ್ಯತೆ ಬಗ್ಗೆ ಇರುವ ನಮ್ಮ ಸಂಭ್ರಮ ಅಲ್ವೇ ಕರ್ನಾಟಕದಲ್ಲಿ ಮಾತ್ರನೇ ಥರದ ಒಂದು ಅದನ್ನ ಇವತ್ತಿನ ಸರ್ಕಾರ ಏನಿದೆ ಇವತ್ತು ನಮ್ಮ ಇಡೀ ದೇಶದಲ್ಲಿ ನಡೀತಿರುವಂತಹ ವಿದ್ರೋಹದ ಮಧ್ಯೆ ಮತೋನ್ಮಾದದ ಮಧ್ಯೆ ಬಹಳ ಸ್ಪಷ್ಟವಾದ ನಿಲುವನ್ನು ಎಲ್ಲರನ್ನೂ ಒಳಗೊಳ್ಳುವ ನಿಲುವನ್ನು ನಾವು ಆರಿಸಿದ ಸರ್ಕಾರ ತಗೊಳ್ತಾ ಇದೆ ಅದಕ್ಕೆ ಧನ್ಯವಾದಗಳು ಇದು ಕೊನೆ ಮಾತಿಷ್ಟೇ ನಮ್ಮ ಮುಂದಿನ ಯೋಚನೆ ಏನಿರಬೇಕು ಅಂದರೆ ನಮ್ಮ ಕುವೆಂಪುರವರ ಮಾತುಗಳಲ್ಲಿ ಅಂದರೆ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೇ ಮೀರಿ ನಿರ್ತಿಗಂತವಾಗಿ ಏರಿ ವಿಶ್ವಮಾನವರಾಗಬೇಕು ನಾವು ಆ ವಿಶ್ವಮಾನವ ಸಂದೇಶವನ್ನು ನಾವು ಸಂಭ್ರಮಿಸುವುದೇ ಕನ್ನಡವನ್ನು ಸಂಭ್ರ ಸಂಭ್ರಮಿಸುವುದು ಪ್ರೀತಿಯಿಂದ ಮಾತ್ರ ಕನ್ನಡಿಗರು ಬದುಕ್ತಾರೆ ಪ್ರೀತಿಯಿಂದ ಅಪ್ಕೊಳ್ತಾರೆ ಭಾಷಾಭಿಮಾನ ಕನ್ನಡಾಭಿಮಾನ ಇವೆಲ್ಲ ನಮ್ಮ ವೈಶಿಷ್ಟ್ಯತೆಗಿರಲಿ ಎಲ್ರಿಗೂ ಧನ್ಯವಾದಗಳು ವಿದ್ಯಾರ್ಥಿಯಾಗಿ ಪ್ರಕಾಶ್ ಅವರು ಚಲನಚಿತ್ರ ರಂಗವನ್ನು ಪ್ರವೇಶ ಮಾಡಿದ್ರು ದೂರದರ್ಶನ ಮೂಲಕ ಪ್ರಸಿದ್ಧ ನಿರ್ದೇಶಕವಾದ